Welcome my YouTube channel. ಇವತ್ತು ಸಂಡೇ ಆಗಿರೋದ್ರಿಂದ ಮನೆಯಲ್ಲಿ fish fry ಮಾಡೋಣ ಅಂತ ಅಂದ್ಕೊಂಡೆ. ನಮ್ಮ ಮಲೆನಾಡಲ್ಲಾದರೆ ಗೌರಿ, ಗೊಜಳೆ, ಗೆಲ್ಲು ಅಂತ ಹೇಳಿ ವೆರೈಟಿ ವೆರೈಟಿ ಒಳ್ಳೆ ಸ್ಪೆಷಲ್ ಫ್ರೆಶ್ ಮೀನು ಸಿಗುತ್ತೆ. ಆದರೆ ಬೆಂಗಳೂರಲ್ಲಿ ಹಾಗಲ್ಲ, ಸಮುದ್ರದ ಮೀನು ಏನು ಮಾಡೋದು, ಗತಿ ಇಲ್ಲ ಅಂಥೇಳಿ ಅದನ್ನೇ ತೊಗೊಂಡು ಬಂದೆ. ಪಾಂಪ್ಲೆಟ್ ತೊಗೊಬಂದೆ, ಹಾಗೆ ನಮ್ಮ ಮನೇಲಿ ಇಷ್ಟ ಅಂತ ಎರಡು ಬಂಗಡೆ ತೊಗೊಬಂದೆ. ಈಗ pamphlet fry ಮಾಡೋಣ. ಫಸ್ಟು ನೀಟಾಗಿ ಮೀನನ್ನು ತೊಳ್ಕೊಂಡು ಈ ಥರ ಕಟ್ ಮಾಡಬೇಕು. ಅಂದರೆ ಮಸಾಲೆ ಎಲ್ಲ ಚೆನ್ನಾಗಿ ಹಿಡೀಲಿ ಅಂಥೇಳಿ ಈ ಥರ ಕಟ್ ಮಾಡ್ತೀನಿ. ಈ ಥರ ಕಟ್ ಮಾಡಿ ಸೀಳ್ಕೊಂಡು ನೀಟಾಗಿ ಎತ್ತಿಟ್ಕೊಬೇಕು. ಫಸ್ಟಿಗೆ ಇಲ್ಲಿ ಪಾಂಪ್ಲೆಟು ಟೇಸ್ಟ್ ಇರುತ್ತೆ ಅಂತ ತೊಗೊಂಡೆ, ಬಟ್ ಇದು ಹೇಗಿದೆ ಫಸ್ಟ್ ಟೈಮ್ ಯೂಸ್ ಮಾಡ್ತಾ ಇರೋದು ನಾನು. ಇಲ್ಲಿ ಬೆಂಗಳೂರಲ್ಲಿ ಫಸ್ಟ್ ಟೈಮ್ ಯೂಸ್ ಮಾಡ್ತಾ ಇರೋದು. ಹೇಗಿರುತ್ತೆ ಟೇಸ್ಟು ಅಂತ ನೋಡಬೇಕು. ಟೇಸ್ಟ್ ನೋಡಾದ್ಮೇಲೆ ನಿಮಗೆ ರಿವ್ಯೂ ಹೇಳ್ತೀನಿ. ಇವಾಗ ಈ ಥರ ನೀಟಾಗಿ ಕಟ್ ಮಾಡ್ಕೊಬೇಕು.
Lost soul searching, trying to redefine. Echoes of struggle in alleys tight. Fighting for a moment under neon light. Corners hum with a jazzy groove. Time stands still, it's hard to move. The rhythm of life, fast and slow. Navigate the maze, let the story flow. Bare knuckle truth raw.
Okay, ಕಟ್ಟೆಲ್ಲ ಆದಮೇಲೆ ನಿಂಬೆಹಣ್ಣನ್ನು ಚೆನ್ನಾಗಿ ಈ ಥರ ಹಿಂಡ್ಕೊಂಡು ನಿಂಬೆಹಣ್ಣು ಹಾಗೆ ಉಪ್ಪು ಮತ್ತು ಅರಿಶಿನ ಪುಡಿ ಹಾಕಿ ನೀಟಾಗಿ ಮೀನಿಗೆ ಒಳ್ಳೆ ಟೇಸ್ಟ್ ಕೊಡಲಿ ಅಂಥೇಳಿ ಹಚ್ಚಿ ಈ ಥರ ಒಂದು ಐದು ನಿಮಿಷ ಮುಂಚೆನೇ ಇಟ್ಕೊಬೇಕು. ನಾನು ಕೂಡ ಹಾಗೆ ಮಾಡ್ತಾಯಿದ್ದೀನಿ. ಇವಾಗ ಉಪ್ಪು ಹಾಕ್ತಾಯಿದ್ದೀನಿ, ನಿಂಬೆಹಣ್ಣು, ಉಪ್ಪು ಹಾಗೆ ಅರಿಶಿಣ ಪುಡಿ ಹಾಕಿಬಿಟ್ಟು ಚೆನ್ನಾಗಿ ಹಚ್ಬಿಟ್ಟು ಐದು ನಿಮಿಷ ಅಥವಾ ಹತ್ತು ನಿಮಿಷ ಇಡಬೇಕಾಗತ್ತೆ. ಇದು ಹೊಳೆ ಮೀನಿಗೆ ಈ ಥರ ಅವಶ್ಯಕತೆ ಇಲ್ಲ, ಬಟ್ ಇದು ಸೀ ಫುಡ್ ಆಗಿರೋದ್ರಿಂದ ಸಮುದ್ರದ ಮೀನಿಗೆ ಈ ಥರ ಹಚ್ಚಿಟ್ಟರೆ ಸ್ವಲ್ಪ ಟೇಸ್ಟ್ ಚೆನ್ನಾಗಿ ಕೊಡುತ್ತೆ. ಅಂದರೆ ಇದು ಫ್ರೆಶ್ ಮೀನಿಗೆಲ್ಲ ಈ ಥರ ಹಚ್ಚಿಡೋದು ಅವಶ್ಯಕತೆ ಇರಲ್ಲ, ಯಾಕಂದರೆ ಫ್ರೆಶ್ ಅಲ್ವಾ ಅದು. ಇದರ ಐಸಲ್ಲಿ ಇಟ್ಟಿರ್ತಾರಲ್ವ, ಟೇಸ್ಟ್ ಹೋಗಿರುತ್ತೆ. ಅದಕ್ಕೋಸ್ಕರ ಇವಾಗ ಇದಕ್ಕೆ ಮಸಾಲೆಗೆ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಹಾಗೆ ಧನಿಯಾ ಪೌಡರು, ಖಾರದ ಪುಡಿ. ನಿಮಗೆ ಖಾರದ ಪುಡಿ ಇಲ್ಲೇ ಅಡ್ಜಸ್ಟ್ ಖಾರ ಆಗತ್ತೆ ಅಂದರೆ ಓಕೆ, ಇಲ್ಲ ಅಂದರೆ ನಾನಿಲ್ಲಿ ನಂಗೆ ಖಾರ ಜಾಸ್ತಿ ಬೇಕು ಬ್ಲ್ಯಾಕ್ ಪೆಪ್ಪರ್ ಪೌಡ್ರನ್ನ ಯೂಸ್ ಮಾಡ್ತಾಯಿದ್ದೀನಿ. ಹಾಗೆ ಗರಂ ಮಸಾಲೆನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಆಮೇಲೆ fish fry ಪೌಡರನ್ನು ಹಾಕ್ಕೊತಾ ಇದ್ದೀನಿ. ಇವಾಗ ಇದೆಲ್ಲದನ್ನು ನೀಟಾಗಿ ಮಿಕ್ಸ್ ಮಾಡಿಬಿಟ್ಟು ಪೌಡರ್ನ ರೆಡಿ ಮಾಡ್ಕೋಣ. ಈಗ ಇದಕ್ಕೆ ಮತ್ತೊಂದು ಸ್ವಲ್ಪ ನಿಂಬೆಹಣ್ಣನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಮೊದಲೇ ಹುಳಿ ಹಾಕಿರೋದ್ರಿಂದ ಜಾಸ್ತಿ ಹಾಕೋದೇನು ಬೇಡ, ಸ್ವಲ್ಪ ಹಾಕ್ಕೊತಾ ಇದ್ದೀನಿ ಮಸಾಲೆಗೋಸ್ಕರ. ಆಮೇಲೆ ಸ್ವಲ್ಪ ಬಿಸಿ ಎಣ್ಣೆನ ಹಾಕ್ಕೊಂಡು ಚೆನ್ನಾಗಿ ನೀಟಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ.
ಮಿಕ್ಸ್ ಆದಮೇಲೆ ಅದಕ್ಕೆ ಈ ಥರ ಡ್ರೈ ಆಗಿರುತ್ತಲ್ಲ, ಸ್ವಲ್ಪ ಒಂದು ಟೂ ಟೇಬಲ್ ಸ್ಪೂನ್ ಅಥವಾ ತ್ರೀ ಟೇಬಲ್ ಸ್ಪೂನು ನೀರನ್ನು ಹಾಕ್ಕೊಂಡು ಮೀನಿಗೆ ಅಪ್ಲೈ ಮಾಡೋಣ ಮಸಾಲೆನ. ಈ ರೀತಿ ಮೀನಿಗೆ ನೀಟಾಗಿ ಅಪ್ಲೈ ಮಾಡಬೇಕು. ನಾವು ಫಸ್ಟ್ ಕಟ್ ಮಾಡಿರೋದ್ರಿಂದ ಈ ಥರ ಮಸಾಲೆ ನೀಟಾಗಿ ಮೀನು ಒಳಗಡೆನೂ ಹೋಗುತ್ತೆ. ನೋಡಿ, ಈ ಥರ ನೀಟಾಗಿ ಎಲ್ಲ ಮೀನಿಗೂ ಮಸಾಲೆನ ಅಪ್ಲೈ ಮಾಡ್ತಾಯಿದ್ದೀನಿ. ಈ ಥರ ಎಲ್ಲ ಮೀನಿಗೂ ಮಸಾಲೆನ ಅಪ್ಲೈ ಮಾಡಾದಮೇಲೆ ಒಂದು ಹತ್ತರಿಂದ ಹದಿನೈದು ನಿಮಿಷ ಬಿಟ್ಟು ರವೆ ಹಾಕಿ ಚೆನ್ನಾಗಿ ತವಾಗ ಎಣ್ಣೆ ಹಾಕಿಬಿಟ್ಟು fry ಮಾಡಿದ್ರೆ ತುಂಬ ಟೇಸ್ಟಿಯಾಗಿರುತ್ತೆ. ನೀವು ಇದಕ್ಕೆ ರವೆ ಆ್ಯಡ್ ಮಾಡಲಿಲ್ಲ ಅಂದ್ರೂ ಹಾಗೇ ಮಾಡ್ಕೊಬೋದು. ಬಟ್ ಇಲ್ಲಿ ನನಗೆ ಸ್ವಲ್ಪ ರವೆ ಹಾಕಿದ್ರೆ ಇಷ್ಟ ಆಗತ್ತೆ, ತಿನ್ನೋಕ್ಕೊಂಥರ ಕ್ರಂಚಿಯಾಗಿ ಚೆನ್ನಾಗಿರುತ್ತೆ ಅಂಥೇಳಿ ನಾನು ರವೆನ ಆ್ಯಡ್ ಮಾಡ್ಕೊಂಡಿದ್ದೀನಿ. ಇವಾಗ ಇದು ಒಂದು ಕಡೆ ಬೆಂದಾದಮೇಲೆ ನೀಟಾಗಿ ಇನ್ನೊಂದು ಕಡೆ ಈ ಥರ fry ಮಾಡಬೇಕು. ಎಣ್ಣೆ ಜಾಸ್ತಿ ಹಾಕಿರೋದ್ರಿಂದ ಮೀನು ಟೇಸ್ಟ್ ಚೆನ್ನಾಗಿ ಕೊಡುತ್ತೆ ಮತ್ತು ಕೆಳಗಡೆ ತಳ ಬಿಟ್ಕೊಳ್ಳಲ್ಲ. ರವೆ ಹಾಕಿರೋದ್ರಿಂದನೂ ಅಷ್ಟೇ, ಇಲ್ಲಾಂದರೆ ಮಸಾಲೆ ಸಪ್ರೇಟು ಮೀನು ಸಪ್ರೇಟ್ ಆಗುತ್ತೆ. ಬಟ್ ಇಲ್ಲಿ ನಾನು ರವೆ ಹಾಕಿರೋದ್ರಿಂದ ಮಸಾಲೆ ನೀಟಾಗಿ ಅಂಟ್ಕೊಂಡಿದೆ. ಇವಾಗ ಆಯಿಲಲ್ಲಿ ಚೆನ್ನಾಗಿ fry ಮಾಡ್ತಾಯಿದ್ದೀನಿ. ನೋಡಿ, ಇವಾಗ ಇದು ಎರಡು ಕಡೆ fry ಆಗಿದೆ. ಈಗ ಸರ್ವ್ ಮಾಡೋಣ. ನಿಂಬೆಹಣ್ಣು ಇಟ್ಬಿಟ್ಟು ಒಂದು ಪ್ಲೇಟಿಗೆ ಮೀನನ್ನು ನೀಟಾಗಿ ಸರ್ವ್ ಮಾಡ್ತಾಯಿದ್ದೀನಿ. ತುಂಬ ಟೇಸ್ಟಿಯಾಗಿರುತ್ತೆ, ಒಂದು ಸಲ ಟ್ರೈ ಮಾಡಿ. Thank you for watching.